ಕತ್ತೆಯ ಹಾಲಿನಿಂದ ಸ್ನಾನ ಮಾಡ್ತಾ ಇದ್ಲು ಅಂತ ಹೇಳ್ತಾರೆ ಇತಿಹಾಸದಲ್ಲಿ. ಇದು ಮುಖಚೂರ್ಣ ಅಂತ ಅನ್ಕೋಬಿಟ್ರಾ? ಫೇಸ್ ಪೌಡರ್, ಈಗಿನ ಫೇಸ್ ಪೌಡರ್ ಆಗಿನ ಮುಖಚೂರ್ಣ ಆಗಿತ್ತು. ಮದಳದ ಹಣ್ಣಿನ ತೊಗಟೆಯನ್ನು ತೆಗೆದು ವ್ಯಾನಿಷಿಂಗ್ ಕ್ರೀಮ್ ಮತ್ತು ಫೌಂಡೇಶನ್ ಕ್ರೀಮ್ ಈಗೇನು ಗೊತ್ತಿದೆ ಅಲ್ವಾ, ಅದೇ ರೀತಿ ಮುಖಲೇಪನ ಅಂತ ಇತಿಹಾಸದಲ್ಲಿ ಕಂಡುಬರುತ್ತೆ. ಈ ಪುಸ್ತಕದಲ್ಲಿ ಸೌಂದರ್ಯಕ್ಕೆ ಹಲವಾರು ಚಿತ್ರ ವಿಚಿತ್ರವಾಗಿರುವಂತಹ ಒಂದು ಪ್ರಯೋಗಗಳು ನಡೀತದೆ, ಅದನ್ನು ಈ ಪುಸ್ತಕದಲ್ಲಿ ದಾಖಲೆ ಆಗಿದೆ ಅಂತ ಹೇಳ್ತಾರೆ. ಕೋಡಿಂಗ್ ಯಾವುದಪ್ಪ, ಅದೊಂದು ಶ್ಲೋಕ ನನ್ನ ಯೂಟ್ಯೂಬ್ ಚಾನಲಲ್ಲಿ ಹೇಳ್ತೀನಿ. ಆ ಕೋಡಿಂಗ್ ಆಗಿರೋ ಶ್ಲೋಕ ಈಗಲೂ ಕೂಡ ಅನ್ಕೋಡ್ ಮಾಡೋಕ್ಕಾಗ್ತಾ ಇಲ್ಲ ಅಥವಾ ಡಿಕೋಡ್ ಮಾಡೋಕ್ಕೆ ಆಗ್ತಾನೇ ಇಲ್ಲ ಅಂತ ಹೇಳ್ಬೋದು. ಆ ಶ್ಲೋಕ ಈ ರೀತಿ ಇದೆ. ಹಾಯ್ ಹಲೋ ನಮಸ್ಕಾರ, ನೀವು ನೋಡ್ತಾ ಇದ್ರೆ 3kalasanchari YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ರಾಜ್ಕುಮಾರ್.
ನಾನೇ ರಾಜಕುಮಾರ.
ವೀಕ್ಷಕರೇ, ಸೌಂದರ್ಯದ ರಹಸ್ಯ ಏನಪ್ಪ ಇದು ಸೌಂದರ್ಯದ ರಹಸ್ಯ? ವೀಕ್ಷಕರೇ, ನೀವು ಸುಂದರವಾಗಿದ್ದೀರಾ ಅಥವಾ ನೀವು ಸುಂದರವಾಗಿ ಆಗಬೇಕಾ? ಚಿರ ಯೌವನ ನಿಮ್ಮನ್ನು ಬಿಟ್ಟು ಹೋಗ್ಬಾರ್ದಾ? ಹಾಗಾದರೆ ಈ ವಿಡಿಯೋನ ಕೊನೆಯ ತನಕ ನೋಡಿ ಅಂತ ಹೇಳ್ತಾ, ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮ ಬೆಂಬಲ ನನಗಿರಲಿ ಅಂತ ಕೇಳ್ತಾ ಈ ವಿಷಯನ ನಾನು ಶುರು ಮಾಡ್ತಾ ಇದ್ದೀನಿ. ವೀಕ್ಷಕರೇ, ಸೌಂದರ್ಯ ಅಂತಂದ್ರೇನು? ಚಿಕ್ಕ ಮಕ್ಕಳಿನಿಂದ ಹಿಡಿದು ವಯಸ್ಕರ ತನಕ ಇರುವಂತಹ ಎಲ್ಲ ವ್ಯಕ್ತಿಗಳಿಗೂ ಅದರದ್ದೇ ಆದ ಒಂದು ಪ್ರಾಮುಖ್ಯತೆಯನ್ನು ಕೊಡುವಂತಹ ಒಂದು ವಿಷಯ ಸೌಂದರ್ಯ ಅಂತ ಹೇಳ್ಬೋದು. ಒಬ್ಬ ಮನುಷ್ಯನಿಗೆ ಊಟ, ತಿಂಡಿ, ನಿದ್ದೆ, ಆಹಾರ, ಉಡುಪು ಎಷ್ಟು ಮುಖ್ಯವೋ ಅವನ ಸೌಂದರ್ಯ ಕೂಡ ಅಷ್ಟೇ ಮುಖ್ಯ ಅಂತ ಕೆಲವರು ಭಾವಿಸಿರ್ತಾರೆ. ವೀಕ್ಷಕರೇ, ಈ ಸೌಂದರ್ಯ ಅಂತಂದರೆ ಬಹುತೇಕ ಜನರಿಗೆ ಏನನ್ನಿಸ್ತದಪ್ಪ ಅಂತಂದರೆ ದೇಹದ ಚರ್ಮದ ಮೇಲೆ ಮಾಡುವ ಹಲವಾರು ಪ್ರಯೋಗಗಳನ್ನು ಸೌಂದರ್ಯ ಅಂತ ಅಂದ್ಕೊಂಡಿರ್ತಾರೆ. ವೀಕ್ಷಕರೇ, ಯಾರಿಗೆ ತಾನೇ ಇಷ್ಟ ಇರೋದಿಲ್ಲ ಹೇಳಿ? ನಾನು ಸುಂದರವಾಗಿರಬೇಕು, ನಾನು ಇನ್ನೊಬ್ಬರಿಗಿಂತ ತುಂಬ ಚೆನ್ನಾಗಿ ಕಾಣಿಸ್ಬೇಕು, ನನ್ನ ಯೌವನ ಚಿರಕಾಲ ಇರಬೇಕು, ನನ್ನ ಸೌಂದರ್ಯ ಬಹಳ ಚೆನ್ನಾಗಿರಬೇಕು ಅಂತ ಯಾರು ತಾನೇ ಬಯಸೋದಿಲ್ಲ. ಹಾಗಾಗಿ ಇತಿಹಾಸದಲ್ಲಿ ಸೌಂದರ್ಯದ ಬಗ್ಗೆ ಹಲವಾರು ರಾಜ ರಾಣಿಯರು ಮತ್ತು ವೈದ್ಯರು, ವಿದ್ವಾಂಸರು, ಕವಿಗಳು ಮತ್ತು ವಾಮಾಚಾರಿಗಳು, ತಾಂತ್ರಿಕರು ಮತ್ತು ಮಾಟಗಾರರು ಹಲವಾರು ರೀತಿಯ ಪ್ರಯೋಗಗಳನ್ನು ಈ ಸೌಂದರ್ಯದ ಮೇಲೆ ಮಾಡಿರ್ತಾರೆ ಅಂತ ಹೇಳ್ಬೋದು. ಅದರಲ್ಲೂ ಕೂಡ ಹೆಣ್ಣು ಮಕ್ಕಳಿಗೆ ಈ ಸೌಂದರ್ಯ ಅಂತಂದರೆ ತಮ್ಮ ಪಿತ್ರಾರ್ಜಿತ ಆಸ್ತಿ, ನಮ್ಮ ಆಜನ್ಮ ಸಿದ್ಧ ಹಕ್ಕು, ಸೌಂದರ್ಯ ನಮಗಾಗೇ ಇದೆ ಅನ್ನೋ ಒಂದು ಮನೋಭಾವ ಬೆಳೆಸ್ಕೊಂಡಿರ್ತಾರೆ. ಅದು ಕೂಡ ಅವ್ರ ಹುಟ್ಟಿನಿಂದಲೇ ಕೂಡ ಬಂದಿದೆ ಅಂತ ಹೇಳ್ಬೋದಾಗಿದೆ.
ವೀಕ್ಷಕರೇ, ಪ್ರಾಚೀನ ಕಾಲದ ಇತಿಹಾಸದಲ್ಲಿ ಈಜಿಪ್ಟಿನ ಟ್ಯಾಲಮಿ ರಾಜವಂಶದ ಮಹಾರಾಣಿಯಾಗಿದ್ದಂತಹ ಕ್ಲಿಯೋಪಾತ್ರಾಳು ಸೌಂದರ್ಯಕ್ಕೆ ಅತ್ಯಂತ ಪ್ರಖ್ಯಾತಿಯಾಗಿದ್ದಳು ಅಂತ ಇತಿಹಾಸದಲ್ಲಿ ಕಂಡುಬರುತ್ತೆ. ಆದರೆ ಇವಳ ಸೌಂದರ್ಯಕ್ಕೆ ಹಲವಾರು ರಾಜರು ಮತ್ತು ವಿದ್ವಾಂಸರು ಮತ್ತು ಹಲವಾರು ಅಧಿಕಾರಿಗಳು ಇವಳ ಸೌಂದರ್ಯವನ್ನು ನಾನು ಪಡೆಯಲೇಬೇಕು ಎಂಬ ಒಂದು ಹಠಕ್ಕೆ ಬಿದ್ದಿರ್ತಾರೆ. ಹಾಗೆ ಕೂಡ ಅವಳು ಕೂಡ ಈ ಸೌಂದರ್ಯವನ್ನು ಇಟ್ಕೊಂಡು ಹಲವಾರು ರಾಜ ಮಹಾರಾಜರನ್ನು ತನ್ನ ಕಾಲ ಕೆಳಗೆ ನಿಯಂತ್ರಣದಲ್ಲಿ ಇಟ್ಕೊಂಡಿರ್ತಾಳೆ ಅಂತ ಇತಿಹಾಸ ಆಗಿದೆ ಇದು. ಕ್ಲಿಯೋಪಾತ್ರಾಳು ತನ್ನ ಸೌಂದರ್ಯ ವೃದ್ಧಿಸಲು ಮತ್ತು ತನ್ನ ಯೌವನವನ್ನು ತಡೆಯಲು ಕತ್ತೆಯ ಹಾಲಿನಿಂದ ಸ್ನಾನ ಮಾಡ್ತಾ ಇದ್ಲು ಅಂತ ಹೇಳ್ತಾರೆ ಇತಿಹಾಸದಲ್ಲಿ. ಮತ್ತು ಕೆಲವರು ನಂಬ್ತಾರೆ ಕ್ಲಿಯೋಪಾತ್ರಾಳು ಅಘೋರ ಮಂತ್ರಗಳನ್ನು ಅಭಿಚಾರ ಮಾಡಿ ಪಠಿಸಿ ಕನ್ಯತ್ವ ತುಂಬಿರುವ ಒಂದು ಹೆಣ್ಣು ಹುಡುಗಿಯನ್ನು ಮತ್ತು ಅವಳ ರಕ್ತದಿಂದ ಸ್ನಾನ ಮಾಡುವ ಮುಖಾಂತರ ತನ್ನ ಸೌಂದರ್ಯ ಹಾಗೆ ಇರ್ತದೆ ಅಂತ ಕೆಲವರು ನಂಬ್ತಾ ಇದ್ರು ಅಂತ ಕ್ಲಿಯೋಪಾತ್ರಾಳ ಬಗ್ಗೆ ಹೇಳ್ತಾ ಹೋಗ್ತಾರೆ. ಸೌಂದರ್ಯವನ್ನು ವೃದ್ಧಿಸುವ ಹಲವಾರು ಪ್ರಯೋಗಗಳು ಕೂಡ ಭಾರತದಲ್ಲಿ ನಡೆದಿರ್ತದೆ ಅಂತ ಹೇಳ್ಬೋದು. ಆಶ್ಚರ್ಯ ಸಂಗತಿ ಏನಪ್ಪ ಅಂತಂದರೆ, ಕರ್ನಾಟಕದಲ್ಲಿ ಆಗಿರುವಂಥ ಹಲವಾರು ಸೌಂದರ್ಯಗಳ ಪ್ರಯೋಗಗಳನ್ನು ನಾನು ಹೀಗೆ ಹೇಳ್ತಾ ಹೋಗ್ತೀನಿ. ವೀಕ್ಷಕರೇ, ನಾವೆಲ್ಲ ಇವಾಗ ನಾವು ಏನು ಅನ್ಕೋಬೋದು, ಈಗಿನ ಕಾಲದಲ್ಲಿ ಮಾತ್ರ ನಾವು ಸೌಂದರ್ಯ ವರ್ಧಕಗಳಿವೆ, ಸೌಂದರ್ಯಗಳ ಪರಿಕರಗಳಿವೆ, ಅದರ ಮುಖಾಂತರ ನಾವು ಸುಂದರವಾಗಿ ಕಾಣಿಸ್ತಾ ಇದ್ದೀವಿ ಅಂತ ಅನ್ಕೋಬೋದು. ಆದರೆ ಪ್ರಾಚೀನ ಕರ್ನಾಟಕದಲ್ಲೂ ಕೂಡ ಸೌಂದರ್ಯಕ್ಕೆ ಇರುವಂತಹ ಪ್ರಾಶಸ್ತ್ಯ ಮತ್ತು ಪ್ರಯೋಗ ಮತ್ತು ಅವುಗಳಿಗೆ ಇರುವಂತಹ ಒಂದು ಪ್ರಾಶಸ್ತ್ಯ ಹೀಗೆ ಹೇಗಿದೆ ಹಾಗೂ ಕೂಡ ಹಾಗೆ ಇತ್ತು ಅಂತ ಹೇಳ್ಬೋದು. ಈಗ ನಾವು ಬಳಸುತ್ತಿರುವ ಹರ್ಬಲ್ ಫೇಸ್ ಮಾಸ್ಕ್ ಮತ್ತು ಶ್ಯಾಂಪೂ, ಹೇರ್ ಡೈ ಮತ್ತು ಲಿಪ್ಸ್ಟಿಕ್ ಪೌಡರ್ ಇವುಗಳು ಕೂಡ ಪ್ರಾಚೀನ ಕರ್ನಾಟಕದಲ್ಲಿ ಬಳಸ್ತಾ ಇದ್ರು ಅನ್ನೋದಕ್ಕೆ ಒಂದು ದಾಖಲೆಗಳನ್ನು ಈ ವಿಡಿಯೋ ಕೊನೆಯಲ್ಲಿ ನಾನು ಹಾಕಿರ್ತೀನಿ. ವೀಕ್ಷಕರೇ, ಈ ಇಷ್ಟು ಇದಕ್ಕಿಂತ ಹೆಚ್ಚು ಕೂಡ ಬಳಸ್ತಾ ಇದ್ರು, ಆದರೆ ಅವುಗಳಿಗೆ ಆಧಾರ ಇಲ್ಲ ಅಂತ ಹೇಳ್ಬೋದು. ಒಂದೊಂದಾಗೆ ಒಂದೊಂದು ಸೌಂದರ್ಯ ವರ್ಧಕಗಳನ್ನು ವೃದ್ಧಿಸುವ ಒಂದು ಹಂತ ಹಂತವಾಗಿ ನಾನು ಹೇಳ್ತಾ ಹೋಗ್ತೀನಿ, ದಯವಿಟ್ಟು ನೋಡಿ. ಯಾಕಂದರೆ ನಿಮಗೆ ಕೇಶರಂಜನಂ ಅಂತ ಅಂದರೆ ಗೊತ್ತಾ? ಏನಪ್ಪ ಇದು ಕೇಶರಂಜನಂ ಅಂತಂದರೆ, ಈಗಿನ ಕಾಲದಲ್ಲಿ ನಾವು ಬಳಸ್ತೀವಲ್ಲ ಹೇರ್ ಡೈ, ಅದನ್ನು ಆಗಿನ ಕಾಲದಲ್ಲಿ ಕೇಶರಂಜನಂ ಅಂತ ಕರಿತಾ ಇದ್ರು. ಇದಕ್ಕೆ ಆಧಾರ ಎಲ್ಲಿತ್ತಪ್ಪ ಅಂತಂದರೆ ಚಾವುಂಡರಾಯ ಬರೆದಿರುವಂಥ ಈ ಪುಸ್ತಕದಲ್ಲಿ ಕಂಡುಬರುತ್ತದೆ. ಕೇಶರಂಜನಂ ಎಂಬುದು ಲೋಕೋಪಕಾರಕಂ ಎಂಬ ಪುಸ್ತಕದಿಂದ ಬಂದಿದೆ ಅಂತ ಚಾವುಂಡರಾಯ ಬರೆದಿರುವಂತಹ ಒಂದು ಮೂಲ ಆಧಾರದಿಂದ ಹೇಳ್ಬೋದಾಗಿದೆ. ಈ ಆಧಾರದ ಪ್ರಕಾರ ಕೂದಲು ಬಿಳಿರುವುದನ್ನು ಕಪ್ಪಾಗಿಸಲು ಹಲವಾರು ವಿಧಿವಿಧಾನಗಳ ಮುಖಾಂತರ ಈ ಪ್ರಯೋಗಗಳನ್ನು ಮಾಡ್ತಾಯಿದ್ರು ಅಂತ ಹೇಳ್ಬೋದು. ಅದರಲ್ಲೂ ಕೂಡ ಭಸ್ಮ ಮತ್ತು ಸೀಸವನ್ನು ಬಳಸಿ ಕೇಶರಂಜನ ಮಾಡ್ತಾಯಿದ್ರು, ಅಂದರೆ ಹೇರ್ ಡೈ ಮಾಡ್ಕೋತಾಯಿದ್ರು ಅಂತ ಈ ಮುಖಾಂತರ ಹೇಳ್ಬೋದಾಗಿದೆ. ಎರಡನೆಯದಾಗಿ ಐಬ್ರೋ. ಈಗಿನ ಕಾಲದಲ್ಲಿ ಐಬ್ರೋ ಅಂತ ಕರೀತಾರಲ್ಲ, ಇದು ಕೂಡ ಆಗಿನ ಕಾಲದಲ್ಲಿ ಐಬ್ರೋ ಮಾಡ್ಕೋತಾ ಇದ್ರು. ಹೆಣ್ಣು ಮಕ್ಕಳು ಕೂಡ ಮಾಡ್ಕೋತಾ ಇದ್ರು ಮತ್ತು ಗಂಡು ಮಕ್ಕಳು ಕೂಡ ಐಬ್ರೋಗಳನ್ನು ಮಾಡ್ಕೋತಾ ಇದ್ರು. ಇದಕ್ಕೆ ಆಧಾರ ಕವಿ ಪಂಪ ಕೂಡ ಐಬ್ರೋ ಮಾಡ್ಕೋತಾ ಇದ್ರು ಅಂತ ಕೆಲವು ಇತಿಹಾಸಕಾರರು ಹೇಳ್ತಾರೆ. ಆ ಪಂಪ ಕೂಡ ಒಂದು ಕಡೆ ಹೇಳಿದ್ದಾರೆ, ಸಮರಿದ ಪುರ್ವು ಎಂಬ ಉಲ್ಲೇಖವನ್ನು ಮಾಡಿದ್ದಾರೆ ಅಂತ ಹೇಳ್ಬಹುದು. ಹಲವಾರು ಪರಿಕರಗಳ ಮುಖಾಂತರ ಉಬ್ಬಿನ ಆಕಾರಗಳನ್ನು ಕತ್ತರಿಸಿ ತನ್ನ ಆಕಾರಕ್ಕೆ ಹೋಲುವಂತೆ ಹುಬ್ಬುಗಳನ್ನು ಮಾಡಿಕೊಳ್ತಾ ಇದ್ರು ಅಂತ ಪಂಪ ಕೆಲವೊಂದು ಕಾವ್ಯಗಳಲ್ಲಿ ಹೇಳಿದ್ದಾನೆ ಅಂತ ಇತಿಹಾಸಕಾರರು ಹೇಳ್ತಾರೆ. ವೀಕ್ಷಕರೇ, ವ್ಯಾನಿಷಿಂಗ್ ಕ್ರೀಮ್ ಮತ್ತು ಫೌಂಡೇಶನ್ ಕ್ರೀಮ್ ಈಗೇನು ಗೊತ್ತಿದೆ ಅಲ್ವಾ? ಅದೇ ರೀತಿ ಮುಖಲೇಪನ ಅಂತ ಇತಿಹಾಸದಲ್ಲಿ ಕಂಡುಬರುತ್ತೆ. ಇದನ್ನು ಯಾವುದಕ್ಕೆ ಬಳಸ್ತಾ ಇರಪ್ಪ ಅಂತ ಅಂದರೆ, ಆಗಿನ ಕಾಲದ ಜನರು ತಮ್ಮ ಮುಖದ ಮೊಡವೆ, ಮಚ್ಚೆ ಇತರೆ ಕಲೆಗಳಿಂದ ತಮ್ಮ ಚರ್ಮವನ್ನು ರಕ್ಷಿಸಿಕೊಳ್ಳಲು ಈ ಕಾರ್ಯಗಳನ್ನು ಮಾಡ್ತಾಯಿದ್ರು. ಅದಕ್ಕೆ ಕೋಷ್ಟ, ಲೋದ್ರ ಮತ್ತು ಜಾವೆ ಎಂಬ ಚೂರ್ಣಗಳನ್ನು ಹಾಕಿ ಫೌಂಡೇಶನ್ ಕ್ರೀಮ್ನ ತಯಾರು ಮಾಡ್ಕೋತಾ ಇದ್ರು ಅಂತ ಹೇಳ್ಬೋದು. ಶ್ರೀಗಂಧ, ಪುನುಗು, ಕಸ್ತೂರಿ, ಪಚ್ಚಕರ್ಪೂರ ಇವುಗಳನ್ನು ಬೆರೆಸಿ ಋತುಮಾನಕ್ಕೆ ಅನುಸಾರವಾಗಿ ತಮ್ಮ ಸೌಂದರ್ಯವನ್ನು ಕಾಪಾಡಿಕೊಳ್ಳಲು ಹಲವಾರು ಕ್ರೀಮ್ಗಳನ್ನು ತಯಾರಿಸ್ಕೊಳ್ತಾ ಇದ್ರು ಅಂತ ಇತಿಹಾಸದಲ್ಲಿ ಕಂಡುಬರುತ್ತೆ. ಯಕ್ಷಕರ್ದಮ ಎಂಬ ಪುಸ್ತಕದಲ್ಲಿ ಹಲವಾರು ವಿಶಿಷ್ಟ ವಿನ್ಯಾಸವಾಗಿರುವಂಥ ವಿಶಿಷ್ಟವಾಗಿರುವಂಥ ಕೆಲವೊಂದು ಲೇಹ್ಯಗಳ ಬಗ್ಗೆ ಕಂಡುಬರ್ತದೆ ಅಂತ ಹೇಳ್ಬೋದು. ಈ ಪುಸ್ತಕದಲ್ಲಿ ಸೌಂದರ್ಯಕ್ಕೆ ಹಲವಾರು ಚಿತ್ರ ವಿಚಿತ್ರವಾಗಿರುವಂಥ ಒಂದು ಪ್ರಯೋಗಗಳು ನಡೀತದೆ, ಅದನ್ನು ಈ ಪುಸ್ತಕದಲ್ಲಿ ದಾಖಲೆ ಆಗಿದೆ ಅಂತ ಹೇಳ್ತಾರೆ. ಆದರೆ ನಿಗೂಢವಾಗಿ ಈ ಪುಸ್ತಕ ಕಾಣೆಯಾಗಿದೆ ಅಂತ ಕೂಡ ಹೇಳ್ತಾರೆ. ಈ ಪುಸ್ತಕವನ್ನು ಬರೆದವರು ಯಾರು ಅಂತ ಈಗಲೂ ಕೂಡ ನಿಗೂಢ ಮತ್ತು ರಹಸ್ಯದಿಂದ ಸುತ್ತುವರೆದಿದೆ ಅಂತ ಹೇಳ್ಬೋದು. ವೀಕ್ಷಕರೇ, ನಿಮಗೆ ಮುಖಚೂರ್ಣದ ಬಗ್ಗೆ ಗೊತ್ತಾ? ಏನಪ್ಪ ಇದು ಮುಖಚೂರ್ಣ ಅಂತ ಅನ್ಕೋಬಿಟ್ರಾ? ಫೇಸ್ ಪೌಡರ್. ಈಗಿನ ಫೇಸ್ ಪೌಡರ್ ಆಗಿನ ಮುಖಚೂರ್ಣ ಆಗಿತ್ತು. ಮದಳದ ಹಣ್ಣಿನ ತೊಗಟೆಯನ್ನು ತೆಗೆದು ಅದಕ್ಕೆ ಕಸ್ತೂರಿ, ಪಚ್ಚಕರ್ಪೂರ, ಬೋರ, ಜ್ಯೇಷ್ಠ ಮತ್ತು ಗಂಧವನ್ನು ಬೆರೆಸಿ ಅದನ್ನು ಪುಡಿಗಟ್ಟಿ ನಂತರ ಮುಖಕ್ಕೆ ಲೇಪನ ಮಾಡ್ಕೋತಾ ಇದ್ರು ಅಂತ ಇತಿಹಾಸ ಹೇಳುತ್ತೆ. ವೀಕ್ಷಕರೇ, ಈ ಎಲ್ಲ ಆಧಾರಗಳನ್ನು ವಿಡಿಯೋ ಕೊನೆಯಲ್ಲಿ ಹಾಕಿರ್ತೀನಿ, ದಯವಿಟ್ಟು ಆಧಾರಗಳನ್ನು ನೋಡಿ ಅಂತ ಹೇಳ್ಬೋದು. ವೀಕ್ಷಕರೇ, ಮುಂಬರುವುದು ಅತ್ಯಂತ ಹೆಣ್ಣು ಮಕ್ಕಳಿಗೆ ಇಷ್ಟವಾಗಿರುವಂಥ ಒಂದು ಸಲಕರಣೆ ಅಂತ ಹೇಳ್ಬೋದು. ಅದು ಯಾವುದಪ್ಪ ಅಂದರೆ ತುಟಿ ಬಣ್ಣ, ಲಿಪ್ಸ್ಟಿಕ್ ಅಂತ ಹೇಳ್ಬೋದು. ವೀಕ್ಷಕರೇ, ಇತಿಹಾಸದಲ್ಲಿ ಪ್ರಾಚೀನ ಕರ್ನಾಟಕದಲ್ಲಿ ಲಿಪ್ಸ್ಟಿಕ್ಕನ್ನು ಹೇಗೆ ಮಾಡ್ತಾಯಿದ್ರು ಅಂತ ಗೊತ್ತಾ? ಲಿಪ್ಸ್ಟಿಕ್ಕನ್ನು ಎಲೆ, ಅಡಿಕೆ ಮತ್ತು ಸುಣ್ಣ ಬೆರೆಸಿ ಅದರ ರಸವನ್ನು ತುಟಿಗೆ ಹಚ್ಕೋತಾ ಇದ್ರು ಅಂತ ಹೇಳ್ತಾರೆ. ಅದೇ ಕೂಡ ತುಟಿ ಬಣ್ಣ ಅಂತ ಹೇಳ್ತಾ ಇದ್ರು. ಇದು ನೈಸರ್ಗಿಕವಾಗಿ ತಮ್ಮ ತುಟಿಗಳನ್ನು ರಂಜನಾತ್ಮಕವಾಗಿ ಕಂಡುಬರುವಂಥ ಒಂದು ಪದಾರ್ಥವಾಗಿದೆ ಅಂತ ಇದನ್ನು ಬಳಸ್ಕೋತಾ ಇದ್ರು ಅಂತ ಇತಿಹಾಸದಲ್ಲಿ ಹೇಳ್ಬೋದು. ಇತಿಹಾಸದಲ್ಲಿ ಫೇಶಿಯಲ್ ಮಾಡ್ಕೋತಾ ಇದ್ರು ಅನ್ನೋದು ನಿಮಗೆ ಗೊತ್ತಾ? ಫೇಶಿಯಲ್ನ ಇತಿಹಾಸದಲ್ಲಿ ಪ್ರಾಚೀನ ಕರ್ನಾಟಕದಲ್ಲಿ ಮುಖಮಂಡನ ಅಂತ ಕರೀತಾ ಇದ್ರು. ಮುಖಮಂಡನ ಅಂತಂದರೆ ಫೇಶಿಯಲ್ ಅಂತ ಅರ್ಥ ಕೊಡುತ್ತೆ. ಈ ಮುಖಮಂಡನವನ್ನು ಯಾವ ಥರ ಮಾಡ್ಕೋತಾ ಇದ್ರಪ್ಪ ಅಂತಂದರೆ, ಅಪ್ಪಟ ಶ್ರೀಗಂಧವನ್ನು ತೇಯ್ದು ಅದಕ್ಕೆ ಕಸ್ತೂರಿಯನ್ನು ಬೆರೆಸಿ ಮುಖಕ್ಕೆ ಹಚ್ಕೋತಾ ಇದ್ರು. ಅದೇ ಫೇಶಿಯಲ್ ಆಗ್ತಾಯಿತ್ತು ಅಂತ ಇತಿಹಾಸದಲ್ಲಿ ಕಂಡುಬರುತ್ತೆ. ಇದು ನೈಸರ್ಗಿಕವಾಗಿ ಮುಖವನ್ನು ವೃದ್ಧಿಸುವ ಒಂದು ಸೌಂದರ್ಯವಾಗ್ತಿತ್ತು ಅಂತ ಹೇಳ್ಬೋದಾಗಿದೆ. ಕೆಲವೊಂದು ಅಹಿತಕರವಾದ ಸೌಂದರ್ಯವರ್ಧಕಗಳಿದೆ, ಆದರೆ ಅದನ್ನು ನಾನು ಈ ಚಾನಲ್ನಲ್ಲಿ ಹೇಳೋಕ್ಕೆ ಇಷ್ಟಪಡಲ್ಲ. ಯಾಕಂತಂದರೆ 18 ವರ್ಷದ ಕೆಳಗಿನ ಮಕ್ಕಳು ಕೂಡ ಅದನ್ನು ನೋಡ್ತಾ ಇರ್ತಾರೆ, ಅದರಿಂದ ಅವರಿಗೆ ಅಸಂಬದ್ಧ ಅನಿಸ್ಬೋದು. ಹಾಗಾಗಿ ಅವುಗಳನ್ನು ನಾನು ಇಲ್ಲೇ ಕೈ ಬಿಡ್ತಾ ಇದ್ದೀನಿ. ವೀಕ್ಷಕರೇ, ಕೆಲವೊಂದು ರಹಸ್ಯವಾದ ಶ್ಲೋಕಗಳ ಮುಖಾಂತರ ಮತ್ತು ಕೋಡಿಂಗ್ ಆಗಿರುವ ಒಂದು ವಾಕ್ಯಗಳ ಮುಖಾಂತರ ಆಗಿನ ಕಾಲದ ಋಷಿಗಳು ಸೌಂದರ್ಯಕ್ಕೆ ಹಲವಾರು ರಹಸ್ಯಗಳ ಮುಖಾಂತರ ಕೋಡಿಂಗ್ ಮಾಡಿ ಹೋಗಿದ್ದಾರೆ ಅಂತ ಹೇಳ್ಬೋದು. ಸೌಂದರ್ಯವು ಚಿರಕಾಲ ಇರಬೇಕು ಎಂಬ ಉದ್ದೇಶದಿಂದ ಹಲವಾರು ಋಷಿಮುನಿಗಳು ಮತ್ತು ಸಿದ್ಧರು, ತಾಂತ್ರಿಕರು ಕೆಲವೊಂದು ಶ್ಲೋಕಗಳನ್ನು ಕೋಡಿಂಗ್ ಮಾಡಿ ಮುಖಾಂತರ ಹೋಗಿದ್ದಾರೆ ಅಂತ ಹೇಳಿದ್ದಾರೆ. ಆ ಕೋಡಿಂಗ್ ಯಾವುದಪ್ಪ? ಅದೊಂದು ಶ್ಲೋಕ ನನ್ನ ಯೂಟ್ಯೂಬ್ ಚಾನಲಲ್ಲಿ ಹೇಳ್ತೀನಿ. ಆ ಕೋಡಿಂಗ್ ಆಗಿರೋ ಶ್ಲೋಕ ಈಗಲೂ ಕೂಡ ಅನ್ಕೋಡ್ ಮಾಡೋಕ್ಕಾಗ್ತಾ ಇಲ್ಲ ಅಥವಾ ಡಿಕೋಡ್ ಮಾಡೋಕ್ಕೆ ಆಗ್ತಾನೇ ಇಲ್ಲ ಅಂತ ಹೇಳ್ಬೋದು. ಆ ಶ್ಲೋಕ ಈ ರೀತಿ ಇದೆ: ನವಕೇಶರ ಸಂಭೂತಂ ಕುಂಕುಮಂ ಕಾರ್ಯರಂಜನಂ ಎಂಬ ಶ್ಲೋಕ ಕಂಡುಬರ್ತದೆ. ಶ್ಲೋಕದ ಹಿಂದಿನ ಇರುವ ಸತ್ಯ ಯಾವುದು ಅಂತ ಈಗಲೂ ಕೂಡ ಹಲವಾರು ಜನರಿಗೆ ಗೊತ್ತಾಗ್ತಾ ಇಲ್ಲ ಅಂತ ಹೇಳ್ಬೋದು. ಆದರೆ ಸೌಂದರ್ಯಕ್ಕೆ ಇರುವಂಥ ಒಂದು ಶ್ಲೋಕ ಇದೆ ಅಂತಂದ್ರೂ ಕೂಡ ನಂಬಬಹುದು. ಈ ಶ್ಲೋಕವನ್ನು ಡಿಕೋಡ್ ಮಾಡಿದ್ರೆ ಅವರು ಚಿರ ಯೌವನವಾಗಿರ್ತಾರೆ ಅಂತ ಹೇಳ್ತಾರೆ. ಈ ಶ್ಲೋಕ ಯಾವ ಗ್ರಂಥದಿಂದ ಬಂದಿದೆ, ಯಾರು ಈ ಶ್ಲೋಕವನ್ನು ರಚನೆ ಮಾಡಿದವರು, ಯಾರು ಈ ಶ್ಲೋಕಕ್ಕೆ ಪಿತಾಮಹ ಅಂತ ಇದುವರೆಗೂ ಕೂಡ ಹಲವಾರು ವ್ಯಕ್ತಿಗಳಿಗೆ ಸಂದೇಹವಾಗಿದೆ. ಈ ಶ್ಲೋಕ ಹಲವಾರು ವ್ಯಕ್ತಿಗಳಿಗೆ ಹಲವಾರು ದಾರಿಗಳ ಮುಖಾಂತರ ಕರೆದುಕೊಂಡು ಹೋಗ್ತದೆ ಅಂತ ಹೇಳ್ಬೋದು. ವೀಕ್ಷಕರೇ, ಒಂದು ಸೌಂದರ್ಯಕ್ಕೆ ಇರುವಂಥ ಒಂದು ಶ್ಲೋಕ ಅದು ಡಿಕೋಡ್ ಮಾಡಲಿಕ್ಕೆ ಹಲವಾರು ರೀತಿಗಳ ಪ್ರಯತ್ನ ನಡೀತಾ ಇದೆ ಅನ್ನೋದು ಕೂಡ ಒಂದು ಬಿಹೈಂಡ್ the story ಆಗಿದೆ ಅಂತ ಹೇಳ್ಬೋದು. ವೀಕ್ಷಕರೇ, ಸೌಂದರ್ಯ ಅಂತ ಅಂದರೆ ನನ್ನ ಪ್ರಕಾರ ಯಾವುದೋ ಒಂದು ಚರ್ಮದ ಬಣ್ಣವನ್ನು ಬದಲಾಯಿಸುವುದಲ್ಲ. ಸೌಂದರ್ಯ ಅಂದರೆ ಮುಗುಳು ನಗೆಯಿಂದ ಮನಸ್ಸಿನಿಂದ ನಗುವುದೇ, ಇನ್ನೊಬ್ಬರನ್ನು ನಗಿಸುವುದೇ ಸೌಂದರ್ಯವಾಗಿದೆ. ಅಂದರೆ ನಮ್ಮ ನಡವಳಿಕೆಯಿಂದ ಕಂಡುಬರುವ ಒಂದು ಲಕ್ಷಣವೇ ಸೌಂದರ್ಯವಾಗಿರ್ತದೆ. ಅದರ ಮೂಲಕ ತೃಪ್ತಿಯಿಂದ ಮನಸ್ಸಿನಿಂದ ನಗುವುದೇ ಸೌಂದರ್ಯ ಆಗಿರ್ತದೆ. ಹಾಗಂತ ಹೇಳ್ತಾ ನೀವು ಕೂಡ ಸೌಂದರ್ಯಯುತವಾಗಿ ಇರಿ ಅಂತ ಹೇಳ್ತಾ, ನೀವು ಸೌಂದರ್ಯಯುತವಾಗಿದ್ದರೆ ಕಮೆಂಟ್ ಮಾಡಿ, ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.